ಸರ್ ಇದು ಯಾವ ಊರು ಇದು ಮಲ್ಲಿಗೆ ವಾಳು ಬಾರೆ ಹೌದಾ ಸರ್ ಶುಂಠಿ ಪ್ರಾಡಕ್ಟ್ ಅನ್ನ ಕೆರಾನ್ ಯಾವಾಗಿಂದ ಬಳಸಿದಿರಿ ಶುಂಠಿಗೆ ನೀವು ನಮಗೆ ಇವರು ಪರಿಚಯ ಆಗಿದ್ದು ಈಗ ಒಂದು ಒಂದು ತಿಂಗಳಿಂದ ಪರಿಚಯ ಆಗಿದ್ರು ಒಂದು ಒಂದು ಟ್ರೆಂಚಿಂಗ್ ಮಾಡಿದೀವಿ ಒಂದು ಔಷಧಿ ಹೊಡೆದಿದ್ದೀವಿ ಟ್ರೆಂಚಿಂಗ್ ಒಳಗೆ ಏನೇನು ಮಾಡಿದ್ದೀರಿ ಸರ್ ರಬಿಡ್ ಡಾನು ಮತ್ತೆ ಓನಿಟಾನು ಡಾನು ಟ್ರೆಂಚಿಂಗ್ ಅದ್ರ ಜೊತೆ ಮಿಕ್ಸಿಂಗು ಅಲ್ಲ ಹ್ಞೂ ಮತ್ತೆ ಹ್ಞೂ ಬೆಲ್ಲ ಟ್ರೈಕೋಡರ್ಮಾ ಸೋಡಾ ಮೆಣಸು ಎಂತದ್ದು ಓನಿಟಾನು ರ್ಯಾಪಿಡಾನು ಟ್ರೈಕೋಡರ್ಮ ಸುಡಮನಸ್ಸು ಎಲ್ಲ ನೆನಾಕೊಂಡು ಟ್ರಂಚಿಂಗ್ ಮಾಡಿ ಟ್ರಂಚಿಂಗ್ ಮಾಡಿದಿರಿ ಮತ್ತೆ ಸ್ಪ್ರೇ ದೊಳಗೆ ಏನೇನ್ ಮಾಡಿದಿರಿ ಸ್ಪ್ರೇಗೆ ಡೊಲಿಟಾನು ಮಜ್ಜಿಗೆ ಎಂ ಫಾರ್ಟಿ ಫೈ ಹಾಕಿ ಎಲ್ಲದಕ್ಕೂ ಸ್ಪ್ರೇ ಮಾಡಿದ್ರು ಸ್ಪ್ರೇ ಮಾಡಿದ್ರು ಏನಿಸಿದೆ ಸರ್ ರಿಸಲ್ಟ್ ನನಗೆ ಬೇರೆ ಅಂಗಡಿಯ ಔಷಧಿಗಿಂತ ತೊಂಬತ್ತೊಂಬತ್ತು ಭಾಗನೂ ಉತ್ತಮ ಅಂತ ಅನ್ಸಿದೆ ಕಂದು ದಪ್ಪ ಬಂದಿದೆ ಹಾ ಸ ಕಂದು ಬಂದಿದೆ ಹಾ ಸರ ಹಸ್ರಿ ಇದೆ ಹಾಂ ಸರ್ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ ರೋಗನು ಕಂಟ್ರೋಲ್ ಆ ಭಾಗದಲ್ಲಿ ನಿಮಗೆ ಡೆವಲಪ್ಮೆಂಟ್ ಕಮ್ಮಿ ಇತ್ತು ಕೆಳಗಿನ ಭಾಗದಲ್ಲಿ ಹಿಂದೆ ನಿಮ್ಮ ಹಿಂದೆ ಏನಿದೆ ಅದು ಹೆಂಗೆ ಅಂತ ಡೆವಲಪ್ಮೆಂಟ್ ಹೇಗಿದೆ ಸರ್ ಈಗ ಹೌದು ಡೆವಲಪ್ಮೆಂಟ್ ಚೆನ್ನಾಗಿದೆ ಹೌದು ಅದೇ ಆ ಕಡೆ ಆ ಸೈಡೇ ಡೆವೆಲಪ್ ಜಾಸ್ತಿ ಆಗಿದೆ ಆದಷ್ಟು ಮಟ್ಟಿಗೆ ನೂರು ಭಾಗನೂ ನೂರು ಪರ್ಸೆಂಟು ಮಾಡ್ಬೋದು ರೈತರು ಇದನ್ನ ಅನುಕೂಲ ಇದೆ ಹೌದು ಸರ್ ಧನ್ಯವಾದಗಳು ಸರ್ ಕಾಸ್ಟ್ಲಿ ಅಂತ ಅನುಕೂಲ ಇದೆ ಹೌದು ಹೌದು ಕಾಸ್ಟ್ಲಿ ಇದೆ ಸರ್ ರಿಸಲ್ಟ್ ಹಂಗೆ ಕಾಸ್ಟ್ಲಿ ಇರುತ್ತೆ ಮಾಡ್ಬೋದು ಹ್ಞೂ ಧನ್ಯವಾದಗಳು ಸರ್ ಥ್ಯಾಂಕ್ ಯು